ಹಾಯ್ ಹಲೋ ನಮಸ್ಕಾರ ನೀವು ನೋಡ್ತಾ ಇರೋದು ಗೌತಮಿ ನ್ಯೂಸ್ ಕರ್ನಾಟಕ ಬಾಗಲಕೋಟ್ ಬ್ರೇಕಿಂಗ್ ಅಮಿತ್ ಶಾ ಅಂಬೇಡ್ಕರ್ ಬಗ್ಗೆ ವಿವಾದಾತ್ಮಕ ಹೇಳಿಕೆ ಖಂಡನೆ ರವಕವಿ ಬನಹಟ್ಟಿ ತಾಲೂಕಿನಲ್ಲಿ ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಬೃಹತ್ ಪ್ರತಿಭಟನೆ ನಡೆಸಲಾಗಿದೆ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ ಅಮಿತ್ ಶಾ ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ದಲಿತ ಸಂಘಟನೆಗೆ ಸಾಥ್ ನೀಡಿದ ಪ್ರಗತಿಪರ ಸಂಘಟನೆಗಳು ಗೃಹ ಸಚಿವ ಅಮಿತ್ ಶಾ ಅವರು ಕ್ಷಮೆಯಾಚಿಸುವಂತೆ ಮತ್ತು ತಕ್ಷಣವೇ ಅವರನ್ನ ಗೃಹ ಸಚಿವ ಸ್ಥಾನದಿಂದ ಕೆಳಗಿಳಿಸುವಂತೆ ಆಗ್ರಹ ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳು ಒಕ್ಕೂಟದಿಂದ ಎಚ್ಚರಿಸುವ ಮೂಲಕ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕು ಗೌತಮಿ ನ್ಯೂಸ್ ಕರ್ನಾಟಕ ಜಮಖಂಡಿ ಸಂಪಾದಕರು ಭರತೇಶ್ ಪಾನಕ್ನವರ್ ಜಮಖಂಡಿ ಯಾಕಪ್ಪ ಅಂತಂದ್ರ ಈ ದೇಶ ಈ ದೇಶನ್ನ ಆಳೋಕೆ ಈ ದೇಶ ನಡ್ಸೋಕೆ ಈ ದೇಶದಲ್ಲಿ ಬದುಕೋಕೆ ಈ ದೇಶದಲ್ಲಿ ಎಷ್ಟೋ ಜಾತಿಗಳು ಎಷ್ಟೋ ಧರ್ಮಗಳು ಇಷ್ಟು ಶಾಂತ ರೀತಿಯಿಂದ ಇರಬೇಕಾದ್ರೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಣಿ ಅಮಿತ್ ಶಾ ಅವರೇ ಯಾಕೆ ಅಂತಂದ್ರೆ ಈ ದೇಶದಲ್ಲಿ ಈ ದೇಶ ಆಜಾದ್ ಆದ ತಕ್ಷಣವೇ ಈ ದೇಶ ಹೇಗೆ ನಾವು ನಡ್ಸ್ಕೊಂಡು ಹೋಗ್ಬೇಕಂತ ಹೇಳಿ ಜನ ಚಿಂತೆಯಲ್ಲಿ ಇದ್ದರು ಯಾಕಪ್ಪಂದ್ರೆ ದಲಿತರಿಗೆ ನೀರನ್ನ ಅಂತಲ್ಲಿ ಹಾಕ್ಬೇಕಾಗಿತ್ತು ಅಲ್ಪಸಂಖ್ಯಾತರನ್ನ ದೂರ ಇಡಬೇಕಾಗಿತ್ತು ಹಿಂದುಳಿದವರನ್ನ ತುಳಿತಿದ್ರು ದೇಶದಲ್ಲಿ ಈ ದೇಶದಲ್ಲಿ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಆಪಸ್ಮೇಲೆ ನಾವು ಬಾಯು ಬಾಯಿಯನ್ನು ಹೇಳ್ಕೈಸಿ ಒಂದು ಒಳ್ಳೆಯ ಸ್ಥಾನವನ್ನು ಕೊಟ್ಟಿದ್ದೆ ಡಾಕ್ಟರ್ ಭೀಮ್ರಾವ್ ಅಂಬೇಡ್ಕರ್ ಅವರು ನಿಮ್ಮದೊಂದು ಈ ದೇಶಕ್ಕೆ ಒಂದು ನಿಮ್ಮ ಕೊಡುಗೆ ಇನ್ನಾದರೂ ಈ ದೇಶದಲ್ಲಿ ನಿಮ್ಮ ಅದೇನೇ ಇದೆ ಇದೆ ಯಾಕಪ್ಪ ಅಂದ್ರೆ ನಾನು ಹೆಮ್ಮೆಂಗ್ ಹೇಳ್ತಾ ಇದ್ದೆ ಇದೆ ಇದೇನೆ ನಾನೊಮ್ಮ ಭೀಮವಾದಿ ಅಂತ ಹೇಳ್ತೇನೆ ಓ ಅಮಿತ್ ಶಾ ಅವರೇ ನಾವು ಅಂಬೇಡ್ಕರ್ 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 ಅಂತ ಹೇಳ್ಬೋದು ಸಾವ್ರ ಸಲ ಹೇಳ್ತೀವ್ರಿ ಅದು ನಮ್ಮ ಭಕ್ತಿ ಅದು ನಮ್ಮ ಪ್ರೀತಿ ನಮಗೆ ಸ್ವರ್ಗ ಸಿಗುದೇ ಅದು ಮ್ಯಾಗದೆ ಅದನ್ನ ಈ ವೇದಿಕೆಯಿಂದ ಇವತ್ತ ನಾನು ಹೇಳಕ್ ಇಷ್ಟ ಪಡ್ತೇನೆ ಈ ಭಾರತದಲ್ಲಿ ಈ ಭಾರತದಲ್ಲಿ ಸ್ವರ್ಗ ಅನ್ನೋದು ಇದ್ರೆ ಈ ಭಾರತದಲ್ಲಿ ಅದು ನಮಗೆ ಕೊಟ್ಟಂತ ಈ ಸಂವಿಧಾನ ಅದೇ ನಮಗೆ ಇಲ್ಲಿ ಈ ಭಾರತದಲ್ಲಿ ಸ್ವರ್ಗ ಜಗತ್ತಿನಲ್ಲಿ ಯಾಕಪ್ಪ ಅಂದ್ರೆ ನೀನು ಏನು ಹೇಳ್ತಾ ಇದೀಯ ಸ್ವಲ್ಪ ಪ್ರಜ್ಞೆನಾದ್ರೂ ನನಗೆ ಬೇಡವಾ ನಾನು ಈ ಸರ್ಕಾರಕ್ಕೆ ಕೋಮವಾಗಿ ಸರ್ಕಾರಕ್ಕೆ ನಾನು ಒಂದು ಹೇಳೋಕೆ ಇಷ್ಟಪಡ್ತೇನೆ ಬಾಬಾ ಸಾಹೇಬ್ರ ಮೇಲೆ ಅವ ಹೇಳಕಾರಿ ಮಾತಾಡೋ ಮೊದಲು ನಿಲ್ಲಿಸಬೇಕು ಯಾಕಪ್ಪ ಅಂತಂದ್ರೆ ಇವರ ಒಳಗೆ ಇದು ಬಾಯ್ ತಪ್ಪಿ ಬಂದಂತ ಮಾತು ಇದು ಅಲ್ಲ ಬಿಜೆಪಿಯವರು ಬಿಜೆಪಿಯವರು ಏನು ಬಿಜೆಪಿಯವರು ಮ್ಯಾಗ ಮಾಗ ಹೇಳ್ತಾ ಇರ್ತಿರ್ತಾರೆ ನಾವು ಈ ದೇಶ ಮಾಡಿ ಇದು ಇವರ ಮನಸ್ಪಿಟ್ಟಿಯಾಗಿರ್ತದೆ ನೀವ ಒಂದು ಒಂದು ಮಾತು ಹೇಳ್ತೀರಿ ಮೊದಲ ನೀವು ಯಾರ ನೀವು ಎಲ್ಲಿಂದ ಬಂದ್ರಿ ನೀವೊಬ್ರು ಗಿಡಪಾರಾದಂತ ಮನುಷ್ಯ ನೀನು ಹೋಗಿ ಸಂಸದ ಕುಂಕೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಭಿಕ್ಷೆಯಿಂದ ನೀವು ಹೇಳದ್ ಕೊಟ್ಟಿ ಅವ್ರು ಮೊದಲ ನೀ ಮಾತಾಡಕ್ಕೆ ನಿನಗೇನು ನೈಕ ಇಲ್ಲ ಮೊದಲು ನೀ ಎಲ್ಲಿಂದ ಬಂದಿ ಯಾರಂತ ತಿಳ್ಕೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೂರ್ಯ ಚಂದ್ರ ಇರೋರಿಗೂ ಅವ್ರ ಹೆಸರು ಅಜರಾಮರವಾಗಿರ್ತೈತಿ ಇಲ್ಲಿ ಅವರು ಮಗ ಮಕ್ಕಳು ಮಕ್ಕಳು ಅವ್ರ ಅಭಿಮಾನಿಗಳು ಇಡೀ ದೇಶದಂತ ಅದರ ಈ ಇನ್ನೊಂದು ಇನ್ನೊಂದ್ಸಾರಿ ಏನಾದ್ರು ಈ ಥರ ಮಾತಾಡಿದ್ರು ಇನ್ನೊಂದ್ಸರಿ ಏನಾರು ಬರ್ತಂದ್ರೆ ಈ ದೇಶದಿಂದ ಗಡಿಬಾರ ಆಗ್ತೀವಿ ಇಡಿದ ರಾಜ್ಯದಿಂದ ಗಡಿಪಾರ ದೇಶದಿಂದ ಗಡಿಪಾರ ಆಗಿ ಹೋಗ್ತಿವಿ ನೈತಿಕತೆ ಒತ್ತಾಯ ಮಾಡುದು ಏನಂದ್ರ ಇದ ರಾಜೀನಾಮೆ ಕೊಡ್ಬೇಕು ಅಮಿತ್ ಶಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾಲ ನಮಸ್ಕಾರ ಮಾಡಿ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಸಂಸದರಿಂದ ಅಂತ ಹೇಳಿ ಮಾತು ಹೋಗ್ತೀನಿ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಹುಟ್ಟಲಿ ಪ್ರತಿಯೊಬ್ಬ ಪ್ರಜೆಗೂ ಇದು ಅನುಕೂಲ ಆಗಲಿ ಆಗ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ ಸಂವಿಧಾನ ಈ ಸಂವಿಧಾನಕ್ಕೆ ಯಾರಾದರೂ ಅಪಚಾರ ಮಾಡಿದ್ರೆ ಅವರನ್ನು ದೇಶದ್ರೋಹಿ ಅನ್ನಬೇಕು ಏನು ಅನ್ನಬೇಕು ದೇಶದ್ರೋಹಿ ಅನ್ನಬೇಕು ಈಗ ನಾವು ಯಾರ್ಯಾರಿಗೋ ಹೇಳ್ತಿರ್ತೀವಿ ಏನೋ ಅಪಚಾರ ಮಾಡಿದಾಗ ಅವ್ರಿಗೆ ದೇಶದ್ರೋಹಿ ಪಟ್ಟ ಕಟ್ತೀವಿ ಮಾಡಲಾರ್ದವ್ರಿಗೆ ಇದು ಒಬ್ಬ ಭಾರತ ದೇಶದ ಮಂತ್ರಿ ಸ್ಥಾನದಲ್ಲಿ ಇರ್ತಕ್ಕಂಥ ಅಮಿತ್ ಶಾ ಮಾಡಿರ್ತಕ್ಕಂಥ ಅಪಚಾರ ಈ ಅಪಚಾರಕ್ಕೆ ಕಠಿಣ ಶಿಕ್ಷಣ ಆಗಬೇಕಂತ ಹೆಂಗ ಆಗಬೇಕಪ್ಪ ಆಗ್ಬೇಕು ಈ ಶಿಕ್ಷೆ ಇವ್ರಿಗೆ ದೇಶದ್ರೋಹಿ ಪಟ್ಟ ಕಟ್ಟಿ ಗಡಿ ಪಾರು ಮಾಡಬೇಕು ಇಲ್ಲ ಇವ್ರನ್ನ ಈ ಕೂಡಲೇ ವಜಾ ಮಾಡಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಹೌದಾ ಎಲ್ಲರಿಗೆ ಕೇಳಿಸ್ತಾ ಇದೆಯಲ್ಲಾಕಬೇಕು ಜೈಲಿಗೆ ಹಾಕಬೇಕು ಇವ್ರಿಗೆ ಫಸ್ಟ್ ಯಾಕಂದ್ರೆ ಆಲ್ರೆಡಿ ಇವರೆಲ್ಲ ಕೇಸ್ಗಳನ್ನು ಮಾಡಿಕೊಂಡು ಇವರು ಗಡಿ ಪಾರ್ ಆಡೋಂಥ ಜನ ಈ ದೇಶವನ್ನು ಆಡಾಕತ್ತಾರ ರಕ್ಷಣೆ ಯಾರು ಕೊಡ್ಬೇಕು ಇವ್ರಿಗೆ ನಮ್ಮವರ ಪಡೆದಕ್ಕೆ ನಾವುಗಳೆಲ್ಲ ಕಟಿಬದ್ರವಾಗಿ ನಿಂತಾಗ ಅವ್ರಿಗೆ ಶಿಕ್ಷೆ ಆಗೋದು ಗ್ಯಾರಂಟಿ ಆಗ್ತದೆ ನಾವು ಬಿ ಜೆ ಪಿ ಪಕ್ಷವನ್ನು ಬೈತಾ ಇಲ್ಲ ಯಾವುದೇ ಪಕ್ಷವನ್ನು ಬೈತಾ ಇಲ್ಲ ಯಾಕೆ ಭಯ ಅಂದ್ರೆ ತಪ್ಪು ಮಾಡಿದವನು ನಾವು ಬೈತೀವಿ ಯಾವುದೇ ಪಕ್ಷ ಇರ್ಬೋದು ಅವರು ಅದಕ್ಕಾಗಿ ಒಬ್ಬ ಮಂತ್ರಿ ಸ್ಥಾನದಲ್ಲಿ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಇರ್ತಕ್ಕಂಥ ಅಮಿತ್ ಶಾ ಅವರು ಏನು ಮಾಡಿದಾರಲ್ಲ ಏನಂದಾರಪ್ಪ ಅವರು ಅಂಬೇಡ್ಕರ್ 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 ಅಂತೀರಿ ಇದೊಂದು ನಿಮಗೆ ವ್ಯಸನ ಆಗಿಬಿಟ್ಟೈತೆ ವ್ಯಸನ ಅಂತ ನಾವು ಯಾರಿಗೆ ಹೇಳ್ತೀವಪ್ಪ ದಾರು ಕೊಡೋದು ಹಾಂ ಸೂಳಿಗಾರಿಕೆ ಮಾಡವ ರಂಡಿಬಾಜಿ ಮಾಡವ ವ್ಯಸನ ಅಂತೀರಿ ಈ ಪದವನ್ನು ಬಳಕೆ ಮಾಡಬೇಕಾದ್ರೆ ಭಾರತ ದೇಶದ ಸಂವಿಧಾನ ಬರೆದಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇದು ಅವಮಾನ ಅಲ್ಲ ನಮ್ಮೆಲ್ಲರಿಗೂ ಇದು ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಅವಮಾನ ಇಲ್ಲಿ ಪ್ರತಿಯೊಬ್ಬರಿಗೂ ಜವಾಬ್ದಾರಿ ಇದೆ ಆ ಜವಾಬ್ದಾರಿಯನ್ನು ಅರಿತಿಕೊಂಡು ನಾವು ಏನು ಮಾಡಬೇಕಪ್ಪ ಈ ಕೂಡಲೇ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದು ಏನಪ್ಪಾ ಅಂದ್ರೆ ಈ ಕೂಡಲೇ ಅವ್ರಿಗೆ ವಜಾ ಮಾಡಬೇಕು ಅವ್ರು ಅರೆಸ್ಟ್ ಆಗಬೇಕು ಕಾನೂನು ರೀತಿ ಒಳಗೆ ಅವ್ರಿಗೆ ಶಿಕ್ಷೆ ಆಗಬೇಕು ಅವ್ರ ಮಂತ್ರಿ ಸ್ಥಾನದಿಂದ ಮುಂದುವರಿಯಬಾರ್ದು ಅನ್ನೋ ನಮ್ಮ ಬೇಡಿಕೆ ಇದು ಕಾನೂನು ರೀತಿಯೊಳಗೆ ಶಿಕ್ಷೆ ಆಗಲೇಬೇಕು ಹಾಗುವರೆಗೆ ನಾವು ಹೋರಾಟವನ್ನು ಮಾಡ್ತೀವಿ